ನಮಸ್ತೆ ಸ್ನೇಹಿತರೆ, welcome to Nandini's creative ಚಾನಲ್ಗೆ. ಇನ್ನೇನು ಹಬ್ಬಗಳು ಬಂತು ಅಂತಂದರೆ ಹೆಣ್ಮಕ್ಳಿಗೆ ಇದೊಂದು ದೊಡ್ಡ ಕೆಲಸ ಅಲ್ವಾ, ಕ್ಲೀನ್ ಮಾಡ್ಕೊಳ್ಳೋದು, ಮನೆ ಕ್ಲೀನಿಂಗು. ಅದರಲ್ಲೂ ಅಡುಗೆ ಮನೆ ಅಂತಂದರೆ ಇಡೀ ದಿನವೇ ಬೇಕಾಗತ್ತೆ. ನಾನಿವತ್ತು ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸರಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಇವತ್ತಿನ ವೀಡಿಯೋನ ಶುರು ಮಾಡಿದ್ದೀನಿ. ನಾವು ಬೆಳಗ್ಗೆ ಅಡುಗೆ ಮಾಡುವಂಥ ಗಡಿ ಬಿಡಿನಲ್ಲಿ ತೊಗೊಂಡಂಥ ವಸ್ತುನ ಎಲ್ಲಂದ್ರಲ್ಲೇ ಇಟ್ಬಿಡ್ತೀವಿ. ಅದರಲ್ಲೂ ಮಕ್ಕಳಿರೋವಂಥ ಮನೆ ಆಗಿಬಿಟ್ರಂತೂ ಖಂಡಿತವಾಗ್ಲೂ ವಸ್ತುಗಳು ಆಚೆ ಈಚೆನೇ ಆಗ್ತಾ ಇರತ್ತೆ. ಇನ್ನು ತಂದಂಥ ಸಾಮಾನನ್ನ ಸರಿಯಾಗಿ ಅದರೊಳಗಡೆ ಹಾಕಿಲ್ಲ ಅಂದರೆ ಎಲ್ಲಂದ್ರಲ್ಲೆಲ್ಲ ಸಾಮಾನುಗಳೇ ಕಾಣ್ತಾ ಇರತ್ತೆ. ಅದಕ್ಕಾಗಿ ಇವತ್ತು ಕ್ಲೀನಿಂಗ್ ವಿಡಿಯೋನ ಮಾಡ್ತಾ ಇದ್ದೀನಿ. ಅದನ್ನು ಪುಟ್ಟದಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ರೀತಿ ವಿಡಿಯೋಗಳು ಯಾರಿಗೆಲ್ಲ ಇಷ್ಟ ಆಗುತ್ತೆ, ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ನೋಡಿ, ಮೊದಲು ನಾನಿಲ್ಲಿ ನಾವು ಕಾಳುಗಳನ್ನೆಲ್ಲ ಇಟ್ಟಿರ್ತೀವಲ್ಲ, ಸಕ್ಕರೆ ಕಾಳು, ಕಾಫಿ ಪೌಡ್ರು, ಟೀ ಪೌಡ್ರು, ಈ ರೀತಿ ಡಬ್ಬಗಳನ್ನೆಲ್ಲ ಮೊದಲು ತೆಗೆದ್ಬಿಡ್ತಾ ಇದ್ದೀನಿ. ಅದರಲ್ಲಿ ಇರುವಂಥ ಸಾಮಾನೆಲ್ಲ ಒಂದು ಕವರ್ಗಳಲ್ಲಿ ಹಾಕ್ಬಿಟ್ಟು ಎತ್ತಿಟ್ಟಿದ್ದೀನಿ. ಬರೀ ಬಾಕ್ಸ್ಗಳನ್ನು ಇಲ್ಲಿ ತೊಳಿಲಿಕ್ಕೆ ಅಂತೇಳಿ ಎಲ್ಲನೂ ಇಟ್ಕೊಂಡಿದ್ದೀನಿ. ನೋಡಿ, ಇನ್ನೇನು ಒಂದೊಂದೇ ಬಾಕ್ಸ್ಗಳನ್ನು ನೀಟಾಗಿ ತೊಳೆದು, ಜೊತೆಗೆ ಪಾತ್ರೆಗಳು ಏನಿತ್ತು ಎಲ್ಲ ಪಾತ್ರೆ, ಲೋಟಗಳಾಗಿರ್ಬೋದು, ಸ್ಪೂನ್ಗಳು, ತಟ್ಟೆಗಳು, ಈ ರೀತಿ ಏನೇನಿದೆ ಎಲ್ಲನೂ ಅಡುಗೆ ಮನೆಯಲ್ಲಿ ಇರುವಂಥ ಪಾತ್ರೆಗಳನ್ನು ಎಲ್ಲವನ್ನು ನಾನಿಲ್ಲಿ ಕ್ಲೀನಾಗಿ ತೊಳೆದಿದ್ದೀನಿ. ಹತ್ತತ್ರ ಒಂದು 2ರಿಂದ 3 ಗಂಟೆ ಸಮಯ ಬೇಕಾಯಿತು ನನಗೆ ಎಷ್ಟು ಪಾತ್ರೆಗಳನ್ನು ತೊಳ್ಕೊಳ್ಳೋದಕ್ಕೆ. ಎಲ್ಲನೂ ತೊಳೆದ್ಬಿಟ್ಟು ನೀಟಾಗಿ ಆರಾಕಿದ್ದೀನಿ. ಇನ್ನು ಇದೆಲ್ಲ ಒಣಗೋ ಅಷ್ಟರಲ್ಲಿ ಒಣಗಿದ್ರೂ ಕೂಡ ನಾವು ಬಟ್ಟೆನಲ್ಲಿ ಒಮ್ಮೆ ಒಣ ಬಟ್ಟೆನಲ್ಲಿ ನೀಟಾಗಿ ಒರೆಸಿ ನಾವು ನೀಟಾಗಿ ಜೋಡಿಸ್ಕೊಳ್ಳೋದ್ರಿಂದ ಪಾತ್ರೆಗಳು ತುಂಬ ಕ್ಲೀನಾಗಿ ಪಳಪಳ ಅಂಥೇಳಿ ಹೊಳಿತಾ ಇರತ್ತೆ. ನೋಡಿ, ಎಲ್ಲವನ್ನ ನಾನಿಲ್ಲಿ ನೀಟಾಗಿ ತೊಳೆದ್ಬಿಟ್ಟು ಇಟ್ಬಿಟ್ಟಿದ್ದೀನಿ, ಜೋಡಿಸ್ಬಿಟ್ಟಿದ್ದೀನಿ. ಇನ್ನು ಅದನ್ನು ಒರೆಸ್ಕೊಳ್ಬೇಕಷ್ಟೆ. ಇನ್ನು ಈ ಕಡೆ ಮೊದಲು ಅಡುಗೆ ಮನೆನ ನಾನು ಸ್ವಲ್ಪ ಇದರಲ್ಲಿ ಶಾಂಪು ಹಾಕಿಬಿಟ್ಟು ನೀರಲ್ಲಿ ಮೊದಲು ಧೂಳೆಲ್ಲ ತೆಗೆದ್ಬಿಟ್ಟು ಹಾಕಿರೋವಂಥ ಹಳೆ ಪೇಪರ್ ಏನಿತ್ತು ಎಲ್ಲನೂ ತೆಗೆದ್ಬಿಟ್ಟು ಹೊಸದಾಗಿ ಪೇಪರ್ಗಳನ್ನು ಹಾಕ್ಕೊಳ್ತೀನಿ. ಅಂದರೆ ಶಾಂಪು ಹಾಕ್ಬಿಟ್ಟು ಎಲ್ಲ ಕ್ಲೀನಾಗಿ ಟೈಲ್ಸ್ ಎಲ್ಲ ಎಲ್ಲವನ್ನು ಒರೆಸ್ಬಿಟ್ಟು ಆ ನಂತರ ನಾವೇನು ಸಾಮಾನುಗಳನ್ನು ಹಾಕ್ಕೊಳ್ತೀವಲ್ಲ, ಕಾಳುಗಳು ಹಾಕಿರುವಂಥ ಡಬ್ಬಿಗಳಾಗಿರ್ಬೋದು ಅಥವಾ ಪಾತ್ರೆಗಳು ಎಲ್ಲವನ್ನು ನೀಟಾಗಿ ರೀತಿ ಒಂದು ಕಡೆಯಿಂದ ಜೋಡಿಸ್ಕೊಂಡು ಬಂದಿದ್ದೀನಿ. ನೋಡಿ, ಎಲ್ಲ ಸಾಮಾನು ಹಾಕಾದ್ಮೇಲೆ ತೋರಿಸ್ತಾ ಇದ್ದೀನಿ ಒಂದೊಂದೇ ನೀಟಾಗಿ. ಇಲ್ಲಿ ಸ್ವಲ್ಪ ಕಿಟಕಿ ಇರೋದ್ರಿಂದ ಬೆಳಕು ಹಾಗೇ ಬರ್ತಾ ಇದೆ, ಹಾಗಾಗಿ ಅಷ್ಟು ಚೆನ್ನಾಗಿ ವೀಡಿಯೋ ಬರ್ತಾ ಇಲ್ಲ. ನೋಡಿ, ಇದು ಮೀಶೋಯಿಂದ ತರಿಸ್ಕೊಂಡಿದ್ದು. ಯಾವುದಾದ್ರೂ ಪುಟ್ ಪುಟ್ ಬಾಕ್ಸ್ ಇಟ್ಕೊಳ್ಳೋದಕ್ಕೆ ಬರುತ್ತೆ ಅಂತೇಳಿ ಅದನ್ನು ಇಲ್ಲೇ ನಾನು ಹಾಕ್ಕೊಂಡಿದ್ದೀನಿ. ಇನ್ನು ಇದರಲ್ಲಿ ಉಪ್ಪು, ಎಣ್ಣೆ, ಸೋಡಾ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಉಳಿದಿರೋವಂಥ ಎಣ್ಣೆ ಆಗಿರ್ಬೋದು, ಎಲ್ಲವನ್ನು ಈ ಒಂದು ರ್ಯಾಕಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಈ ಕಡೆ ಒಂದು ತಟ್ಟೆ ಸ್ಟ್ಯಾಂಡನ್ನು ಕೂಡ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ನಾನು ಒಂದು ಮೀಶೋಯಿಂದ ತರಿಸ್ಕೊಂಡಿರೋವಂಥದ್ದು ಈ ಸ್ಟ್ಯಾಂಡನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಬಿಸಿಬೇಳೆಬಾತ್ ಪೌಡ್ರು, ವಾಂಗಿಬಾತು, ಈ ರೀತಿ ಪೌಡ್ರುಗಳನ್ನು ಮಾಡಿದಾಗ ಹಾಕೊಳ್ಳೋದಕ್ಕೆ ಬರುತ್ತೆ ಅಂತೇಳಿ ಅದನ್ನು ಅಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಕೆಳಗಡೆ ನಾನಿಲ್ಲಿ ಅವಲಕ್ಕಿ, ಇಡ್ಲಿ ಮಾಡೋದು ಅಕ್ಕಿ, ದೋಸೆ ಅಕ್ಕಿಗಳು, ಜೊತೆಗೆ ಟೀ ಪೌಡ್ರು, ಕಾಫಿ ಪೌಡ್ರು, ಸಕ್ಕರೆ, ಈ ಕಡೆ ಇಂಗು, ಬೇಕಿಂಗ್ ಸೋಡಾ, ಈ ರೀತಿ ಅದನ್ನೆಲ್ಲ ಒಂದು ಕಡೆ ಇಟ್ಕೊಂಡಿದ್ದೀನಿ. ಇನ್ನು ಕೆಳಗಡೆ ಹಿಟ್ಟುಗಳು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಎಕ್ಸ್ಟ್ರಾ ಉಳಿದಿರೋವಂಥ ಸಾಮಾನು ಹಾಕ್ಕೊಳ್ಳೋದಕ್ಕೊಂದು ಬಾಕ್ಸು, ಅಕ್ಕಿ, ಈ ರೀತಿ ದೊಡ್ಡ ಬಾಕ್ಸ್ಗಳಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಹಂಚು, ಪಡ್ಡಿನ ಹಂಚು, ದೋಸೆ ಹಂಚು, ರೊಟ್ಟಿ ಹಂಚು, ಈ ರೀತಿ ಹಂಚುಗಳನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಈ ಕಡೆ ನಾನು ಚಂಬುಗಳಾಗಿರ್ಬೋದು ಅಥವಾ ಲೋಟಗಳು, ಬಟ್ಲು, ಮಕ್ಕಳು ಲಂಚ್ ಒಯ್ಯೋವಂಥ ಬಾಕ್ಸ್ಗಳು, ಅದನ್ನೆಲ್ಲ ಇಲ್ಲಿ ಕೆಳಗಡೆ ಜೋಡಿಸ್ಕೊಂಡಿದ್ದೀನಿ. ಇನ್ನು ಈ ಕಡೆ ಬಂದರೆ ನಾನು ಅಡುಗೆ ವಿಡಿಯೋಗೆ ಬಳಸುವಂಥ ಪುಟ್ಟ ಪುಟ್ಟ ತಟ್ಟೆಗಳು, ಬಟ್ಲುಗಳು ಅದನ್ನು ಕೆಳಗಡೆ ಇಟ್ಕೊಂಡಿದ್ದೀನಿ. ಇನ್ನು ಈ ಕಡೆ ಸ್ವಲ್ಪ ಬಾಣಲಿಗಳಿತ್ತು, ಅದನ್ನೆಲ್ಲ ಒಂದು ಕಡೆ ಜೋಡಿಸ್ಕೊಂಡಿದ್ದೀನಿ. ಹಾಟ್ ಬಾಕ್ಸು, ಮಣೆ, ಕುಟಾಣಿ, ಈ ರೀತಿ ಎಲ್ಲವನ್ನು ಕೆಳಗಡೆ ಇಟ್ಕೊಂಡಿದ್ದೀನಿ. ನೋಡಿ, ಎಲ್ಲವನ್ನು ಈ ರೀತಿ ನೀಟಾಗಿ ಒಂದು ಕಡೆ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಬಾಕ್ಸ್ಗಳು, ಬಟ್ಲು ಆ ರೀತಿ ಎಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಎಲ್ಲದಕ್ಕೂ ಕೂಡ ನಾನಿಲ್ಲಿ ಪೇಪರನ್ನು ಹಾಕ್ಬಿಟ್ಟು ನೀಟಾಗಿ ಒಂದೊಂದನ್ನೇ ಜೋಡಿಸ್ಕೊಂಡಿದ್ದೀನಿ. ಇನ್ನು ಮೇಲ್ಗಡೆ ಅಲ್ಲಿ ಫಸ್ಟು ಮಿಕ್ಸಿ ಇಟ್ಕೊಂಡಿದ್ದೀನಿ. ನೋಡಿ, ಮಿಕ್ಸಿ ಇದೆ, ಅದ್ರ ಪಕ್ಕದಲ್ಲೇ ಗ್ಯಾಸ್ ಸ್ಟವ್ ಇದೆ. ಇನ್ನು ಈ ಕಡೆ ಬಂದರೆ ಸಿಂಕು. ಇಲ್ಲಿ ಸ್ಪೂನ್ಗಳು, ಸಣ್ಣ ಸಣ್ಣ ಸ್ಪೂನು, ಸಾರಿನ ಸೌಟು, ಅನ್ನದ ಸೌಟು ಅದೆಲ್ಲ, ಆಮೇಲೆ ಕುಕ್ಕರ್ಗಳು, ರೆಗ್ಯುಲರಾಗಿ ಬೇಕಾಗುವಂಥದ್ದನ್ನು ಕೆಳಗಡೆ ಇಟ್ಕೊಂಡಿದ್ದೀನಿ. ತೀರಾ ಕಡಿಮೆ ಬಳಸುವಂಥದ್ದನ್ನು ಫುಲ್ ಮೇಲ್ಗಡೆ ಇಟ್ಕೊಂಡಿದ್ದೀನಿ ಪಾತ್ರೆಗಳನ್ನು. ಇನ್ನು ಈ ಒಂದು ಸ್ಟ್ಯಾಂಡು ಮೀಶೋಯಿಂದ ತರಿಸ್ಕೊಂಡಿರೋದು, ಅದನ್ನು ಕೂಡ ಹ್ಯಾಂಡ್ ವಾಶು, ಪಾತ್ರೆ ತೊಳೆಯುವಂಥ ಸೋಪು, ಲಿಕ್ವಿಡು ಎಲ್ಲನೂ ಇಟ್ಕೊಳ್ಳೋದಕ್ಕೆ ಅದನ್ನು ಕೂಡ ಅಲ್ಲೇ ಹಾಕ್ಕೊಂಡಿದ್ದೀನಿ. ನೋಡಿ, ಕ್ಲೀನ್ ಆದಮೇಲೆ ನಮ್ಮ ಅಡುಗೆ ಮನೆ ಈ ರೀತಿಯಾಗಿ ಕಾಣ್ತಾ ಇದೆ. ಇಲ್ಲಿ ಫುಲ್ಲು ಬೆಳಕು ಬರ್ತಾ ಇರೋದ್ರಿಂದ ನಿಮಗೆ ಅಷ್ಟು ಕ್ಲಿಯರಾಗಿ ಕಾಣ್ತಾ ಇಲ್ಲ ಅಂತ ಅಂದ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ಎಲ್ಲನೂ ಜೋಡಿಸ್ಕೊಂಡಿದ್ದೀನಿ. ಇನ್ನು ಸಂಜೆ ಮಕ್ಕಳಿಗೆ ಏನಾದರೂ ತಿನ್ನೋದಕ್ಕೆ ಮಾಡಿಕೊಡಮ್ಮ ಅಂತ ಇದ್ದರು, ಹಾಗಾಗಿ ಮೋಮೋಸ್ ಮಾಡಿಕೊಡು ಅಂದಿದ್ದಕ್ಕೆ ಮೋಮೋಸನ್ನು ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಮಾಡೋದಕ್ಕೆ ನಾನಿಲ್ಲಿ ಮೊದಲು ಚಟ್ನಿನ ಮಾಡಬೇಕು. ಅದಕ್ಕಾಗಿ ನಾನಿಲ್ಲಿ ಟೊಮೊಟೊ, ಒಂದು ಅರ್ಧ ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣಸು ಇಷ್ಟನ್ನು ಹಾಕಿ ಬೇಯಿಸ್ಕೊಳ್ಬೇಕು. ಬೇಯಿಸಿರೋದನ್ನು ಸ್ವಲ್ಪ ತಣ್ಣಗಾದಮೇಲೆ ರುಬ್ಕೊಳ್ಬೇಕಾಗತ್ತೆ. ನೀವು ಬೇಕಿತ್ತು ಅಂದರೆ ರುಬ್ಬೋ ಸಮಯದಲ್ಲಿ ಒಂದು 1/4 ಟೀ ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಗ್ಗರಣೆಗೆ ಜೀರಿಗೆ ಹಾಕ್ಕೊಳ್ಬೇಕು. ಆ ನಂತರ ನಾವು ರುಬ್ಕೊಂಡಿರುವಂಥ ಆ ಟೊಮೊಟೊ ಮಿಶ್ರಣ ಏನಿತ್ತು ಅದನ್ನು ಹಾಕ್ಕೊಳ್ಬೇಕು. ಇನ್ನು ಖಾರಕ್ಕೆ ನೋಡಿಕೊಂಡು ನೀವು ಒಣಮೆಣಸನ್ನು ಜಾಸ್ತಿ ಕಡಿಮೆ ಸೇರಿಸ್ಕೊಳ್ಬೋದು. ಈ ಮಿಶ್ರಣವನ್ನು ಹಾಕಾದ್ಮೇಲೆ ಅದಕ್ಕೆ ಸ್ವಲ್ಪ ನೀರು ಸೇರಿಸಿದ್ದೀನಿ. ಅಂದರೆ ಮಿಕ್ಸಿ ಜಾರನ್ನು ತೊಳೆದಿರುವಂಥ ನೀರು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಸೇರಿಸ್ಕೊಳ್ತಾ ಇದ್ದೀನಿ. ಆ ನಂತರ ಒಂದು ಅರ್ಧದಿಂದ 1 ಟೀ ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ಬೇಕು. ತುಂಬ ರುಚಿಯಾಗಿರುತ್ತೆ ಸಕ್ಕರೆ ಹಾಕ್ಕೊಳ್ಳೋದ್ರಿಂದ. ನೋಡಿ, ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು, ಹುಳಿ, ಖಾರ ಎಲ್ಲನೂ ಸಿಹಿ ಎಲ್ಲನೂ ನಿಮಗೆ ಮಿಕ್ಸ್ ಆಗುತ್ತೆ. ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಿಮಗೆ ನೋಡಿ ಗಟ್ಟಿಯಾಗಿರುವಂಥ ಚಟ್ನಿ ಬೇಕಾದರೆ ಗಟ್ಟಿ ಮಾಡ್ಕೊಳ್ಳಿ, ಇಲ್ಲ ಈ ಒಂದು ಹದದಲ್ಲಿ ಒಂದು ಕುದಿ ಬಂದಮೇಲೆ ಆಫ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಗಟ್ಟಿ ಮಾಡಿದ್ದೀನಿ. ನೋಡಿ ಚಟ್ನಿ ರೆಡಿ ಆಯಿತು ಮೋಮೋಸ್ಗೆ ನಾವು ಬಳಸುವಂಥ ಚಟ್ನಿ. ಇನ್ನು ಈ ಕಡೆ ನಾವು ಸ್ಟಫಿಂಗನ್ನು ರೆಡಿ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ನಾನಿಲ್ಲಿ ಮೊದಲು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಆನಂತರ ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಿ ಹೆಚ್ಚಿರುವಂಥ ಕ್ಯಾಬೇಜು ಮತ್ತು ತುರಿದಿರುವಂಥ ಒಂದು ನಾನಿಲ್ಲಿ ಕ್ಯಾರೆಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿತ್ತು ಅಂದರೆ ಇದರೊಟ್ಟಿಗೆ ಪನ್ನೀರನ್ನು ಕೂಡ ತುರಿದ್ಬಿಟ್ಟು ಹಾಕ್ಕೊಳ್ಬೋದು, ತುಂಬ ರುಚಿಯಾಗಿರುತ್ತೆ. ಅಥವಾ ಬರೀ ಪನ್ನೀರನ್ನು ಕೂಡ ಇದೇ ರೀತಿಯಾಗಿ ಮಾಡ್ಕೊಳ್ಬೋದು. ಎಲ್ಲವನ್ನು ಹಾಕಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಒಂದು 4ರಿಂದ 5 ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕು. ಅಂದರೆ ಎಣ್ಣೆಯಲ್ಲಿ ಇದನ್ನು ನಿಧಾನವಾಗಿ ಬೇಯಿಸ್ಕೊಳ್ಬೇಕು. ಕೊನೆಯಲ್ಲಿ ಒಂದೆರಡು ಹಸಿಮೆಣಸನ್ನು ನಾನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಖಾರಕ್ಕನುಸಾರವಾಗಿ ಹಾಕ್ಕೊಳ್ಬೋದು. ಸ್ವಲ್ಪ ನಾನಿಲ್ಲಿ ಪೆಪ್ಪರ್ ಪೌಡ್ರು ಮತ್ತು ಸ್ವಲ್ಪ ಗರಂ ಮಸಾಲ ಇದಷ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಈ ಮೋಮೋಸ್ ಮಾಡುವಂಥ ಸ್ಟಫಿಂಗ್ ಅನ್ನುವಂಥದ್ದು ರೆಡಿ ಆಗುತ್ತೆ. ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಇನ್ನು ಈ ಕಡೆ ನಾನು ಮೈದಾ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೆ. ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಮೊದಲು ಹಿಟ್ಟನ್ನು ಕಲಸಿ ಆನಂತರ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಿ ಒಂದು 20 ನಿಮಿಷ ನೆನೆಸಿಟ್ಕೊಳ್ಬೇಕು ಅಷ್ಟೇ. ಇದು ಗಟ್ಟಿಯಾಗಿ ಚಪಾತಿ ಹಿಟ್ಟಿನ ಹದಕ್ಕೇ ಕಲಿಸ್ಕೊಂಡು ಸಣ್ಣ ಸಣ್ಣ ಪೂರಿಗಳ ರೀತಿ ಇದನ್ನು ನೋಡಿ ಲಟ್ಟಿಸ್ಕೊಂಡು ಈ ರೀತಿ ಸ್ಟಫಿಂಗನ್ನು ಇಟ್ಕೊಂಡು ನಾವು ಮೋದಕ ಮಾಡ್ತೀವಲ್ಲ ಅದೇ ರೀತಿಯಾಗಿ ಫಿಲ್ ಮಾಡ್ಕೊಳ್ಬೇಕು ಅಷ್ಟೇ. ಈ ರೀತಿ ಮಾಡಿಕೊಂಡ್ರೆ ನಮ್ಮ ಮೋಮೋಸ್ ಅನ್ನೋವಂಥದ್ದು ಕೂಡ ರೆಡಿ ಆಗುತ್ತೆ. ಇನ್ನು ಈ ಕಡೆ ಹೋಲಿರುವಂಥ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡಿದ್ದೀನಿ. ಅದರ ಮೇಲ್ಗಡೆ ಮೋಮೋಸನ್ನು ಇಡ್ತಾ ಇದ್ದೀನಿ. ಇಲ್ಲಾಂದರೆ ನೀವು ಇಡ್ಲಿ ಪಾತ್ರೆ ಬರುತ್ತಲ್ಲ ಅದರಲ್ಲೂ ಕೂಡ ಬೇಯಿಸ್ಕೊಳ್ಬೋದು. ಇಲ್ಲಾಂದರೆ ಈ ರೀತಿ ಹೋಲಿರೋವಂಥದ್ದು ಇರುತ್ತಲ್ಲ ಅದರಲ್ಲೂ ಕೂಡ ನೀವು ಬೇಯಿಸ್ಕೊಳ್ಬೋದು. ನೋಡಿ ಆ ಮೋಮೋಸನ್ನು ಒಂದೊಂದನ್ನೇ ಇಡಬೇಕು. ಮೊದಲು ಎಣ್ಣೆ ಹಚ್ಚಿಲ್ಲ ಅಂದರೆ ಅದು ಹಿಟ್ಟು ತಳಕ್ಕೆ ಹಿಡಿದು ಅದು ಸರಿಯಾಗಿ ಬರೋದಿಲ್ಲ, ಹಾಗೆಯೇ ಕಿತ್ಬಿಡತ್ತೆ. ಹಾಗಾಗಿ ಮೊದಲು ಎಣ್ಣೆ ಹಚ್ಚಿನೇ ಇಡಬೇಕು. ಒಂದ್ರ ಮೇಲೆ ಒಂದು ಇಡ್ತೀವಿ ಅಂದರೂ ಕೂಡ ನೀವು ಎಣ್ಣೆ ಹಚ್ಚಿನೇ ಇಡಬೇಕು, ಇಲ್ಲಾಂದರೆ ಕಿತ್ತುಬಿಡತ್ತೆ, ಹಿಟ್ಟು ಹಾಗೇನೆ ಬಂದುಬಿಡತ್ತೆ. ಇನ್ನು ನಾವು ಮಾಮೂಲಿ ಈ ಒಂದು ಇಡ್ಲಿ ಬೇಯಿಸ್ತೀವಲ್ಲ ಅದೇ ವಿಧಾನದಲ್ಲಿ ಬೇಯಿಸ್ಕೊಳ್ಳೋದು, ಹಬೆನಲ್ಲಿ ಬೇಯಿಸ್ಕೊಳ್ಳೋದು ಅಷ್ಟೇ. ಈ ರೀತಿ ನೀವು ಒಂದು 10ರಿಂದ 12 ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ಮೋಮೋಸ್ ಅನ್ನೋವಂಥದ್ದು ರೆಡಿ ಆಗುತ್ತೆ. ಕೊನೆಯಲ್ಲಿ ಸ್ವಲ್ಪ ಕಟ್ ಮಾಡಿರೋವಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ನಾವು ಹೊರಗಡೆ ಎಲ್ಲ ತಿಂತೀವಲ್ಲ ಅದೇ ರುಚಿನಲ್ಲಿ ಇರುತ್ತೆ. ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ. ತುಂಬ ಸಿಂಪಲಾಗಿ ಸರಳವಾಗಿ ಮಾಡ್ಕೊಳ್ಳುವಂಥದ್ದು, ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Thank you.